Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಸಹ ಆರಾಮದೀವಿ.
ಇನ್ನೊಂದು ತಾಟ್ ನಡ್ಕೋಬೇಕು.
ಸಾರಿ ಫ್ರೆಂಡ್ಸ್, ಈ ವಿಡಿಯೋ ಊರಲ್ಲಿ ಮಾಡಿರೋದು. ಮ ಹುಷಾರಿಲ್ಲದ ಕಾರಣ ಈ ವಿಡಿಯೋನೇ ಮರ್ತುಬಿಟ್ಟಿದ್ದೆ ನಾನು. ಅಂದರೆ ಸೀಗೆ ಹುಣ್ಣಿಮೆಯಲ್ಲಿ ಮನೆಯಲ್ಲಿ ಹೆಣ್ಮಕ್ಳು ಸಕ್ಕರೆ ಆರತಿ ಅಂತೇಳಿ ಸಿಗುತ್ತೆ ನಮ್ಮೂರಲ್ಲೆಲ್ಲ. ಆ ಆರತಿ ತೊಗೊಂಡು ತಟ್ಟೆಯಲ್ಲಿ ಇಟ್ಕೊಂಡು ದೀಪ ಹಚ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬೆಳಗ್ಗೆ ಬಂದು ಮನೆಯಲ್ಲೂ ಸಹ ಬೆಳಗಿ ಅಂದರೆ ಆಚರಿಸೋದು ಸೀಗೆ ಹುಣ್ಣಿಮೆನ ಈ ರೀತಿ ಆಚರಿಸ್ತಾರೆ. ಸೀಗೆ ಹುಣ್ಣಿಮೆ ಮತ್ತು ಗೌರಿ ಹುಣ್ಣಿಮೆನ ಇದೇ ರೀತಿ ಆಚರಿಸೋದು. ಹೊಸ್ದಾಗಿ ಮದುವೆ ಆಗಿರ್ ಮದುವೆಗೆ ಫಿಕ್ಸ್ ಆಗಿರುತ್ತಲ್ಲ, ಅಲ್ಲೆಲ್ಲ ಹೋಗಿ ಕೊಟ್ಟು ಬರೋದು ಇಲ್ಲಿ ನಮ್ಮೂರಲ್ಲಿನ ಎಲ್ಲ ಪದ್ಧತಿ. ಸೀಗೆ ಹುಣ್ಣಿಮೆಲಿ ಅಲ್ಲೇ ಇದ್ವಿ. ಹಾಗಾಗಿ ನನ್ನ ಮಗಳು ಸಹ ಸೀರೆ ಉಟ್ಕೊಂಡು ಆರತಿ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಬೆಳಗ್ಗೆ ಬಂದಿದ್ಲು. ಅಲ್ಲೆಲ್ಲ ಹಾಗೆ ಚಿಕ್ಕ ಚಿಕ್ಕ ಮಕ್ಕಳು ಸಹ ಸೀರೆ ಉಟ್ಕೊಳ್ತಾರೆ. ಚೆನ್ನಾಗಿರುತ್ತೆ ಅಲ್ಲಿ ವಾತಾವರಣ. ಹಳ್ಳಿಯಲ್ಲಿ ಆಚರಿಸೋ ಹಬ್ಬ ತುಂಬ ಸಖತ್ತಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ಹುಷಾರಿಲ್ಲದಕ್ಕೆ ನಾನು ಹೋಗಿರಲಿಲ್ಲ. ನಮ್ಮ ತಂಗಿ ಮತ್ತು ನನ್ನ ಮಗಳು ಮಾತ್ರ ಹೋಗಿದ್ದರು. ಹೋಗಿ ದೇವರಿಗೆಲ್ಲ ಬೆಳಗಿ ಬಂದು ಮತ್ತು ಮನೆಯಲ್ಲಿ ದೇವರಿಗೆ ಮತ್ತು ಆರತಿ ಮಾಡ್ತಾಯಿದ್ದಾರೆ. ನಿಮ್ಮ ಮನೆಯಲ್ಲಿ ಗೌರಿ ಹುಣ್ಣಿಮೆ ಮತ್ತು ಸೀಗೆ ಹುಣ್ಣಿಮೆನ ಯಾವ ರೀತಿ ಆಚರಿಸ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಸಹ ಗೊತ್ತಾಗುತ್ತೆ. ನಮ್ಮೂರಲ್ಲಿ ಇದೇ ಥರ ಪದ್ಧತಿ, ನಾವು ಇದೇ ಥರ ಮಾಡ್ತೀವಿ. ಬೆಂಗಳೂರಲ್ಲಿದ್ದರೆ ಬೆಂಗಳೂರಲ್ಲಿ ಮಾಡ್ತೀವಿ, ಬಟ್ ಸಿಗಲ್ಲ. ಅಂದರೆ ಆ ಹಬ್ಬ ಮಾಡಿಕೊಂಡು ಊಟ ಮಾಡೋದಷ್ಟೇ. ಊರಲ್ಲಾದರೆ ಈ ಥರ ಎಲ್ಲ ಆಚರಿಸಿ ಊಟ ಮಾಡ್ತೀವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ.